ಅಕ್ಕೆ ತೂ ಪಾಪಿ ಕಾಮ ಉನ್ಮತ್ತಳಾಗಿ ಮೈ ಮೇಲೆ ಬಂದ್ರೆ ನಿನಗೆ ತಕ್ಕ ಶಾಸ್ತಿ.
ನನ್ನ ಕೆನ್ನೆಗೆ ಹೊಡೆದು ನನಗೆ ಅವಮಾನ ಮಾಡಿದೆ ಅಲ್ವಾ? ಈಗ ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ, ಬಿಡು ನನ್ನನ್ನ, ಬಿಡು ನನ್ನನ್ನ, ಯಾರಾದ್ರೂ ಕಾಪಾಡಿ.
ಅಕ್ಕೆ ಅಕ್ಕೆ ಬಿಡಿ, ಏನ್ ಮಾಡ್ತೇನೆ ಅಕ್ಕೆ? ಅಕ್ಕೆ ಅಕ್ಕೆ
ಛೀ, ಪಾಪಿ, ನಾನ್ ನಿಮ್ಮ ಅತ್ತೆ ಕಣೋ, ಬಿಡು ನನ್ನನ್ನ. ಅಯ್ಯೋ
ರಘು, ಜಯ, ಏನಾಯ್ತೆ? ಏನಾಯ್ತು?
ಬಂದ್ರೇನ್ರಿ? ನೀವು ಬರೋದ್ ಒಂದು ಕ್ಷಣ ತಡವಾಗಿದ್ರು ಈ ನಿಮ್ ತಮ್ಮ. ನಾನ್ ನಿಮಗ್ ಮೊದಲು ಎಷ್ಟು ಸರಿ ಹೇಳಿದೆ ಇವನೆಂತ ಕಾಮಕ ಅಂತ, ನೀವು ನನ್ನ ಮಾತೇ ನಂಬಿಲ್ಲ. 2-3 ಸರಿ ಇವನು ನಮ್ಮ ಮನೆಯಿಂದ ಹೊರಗಾಕಿ ಸರಿ ಇಲ್ಲ ಸರಿ ಇಲ್ಲ ಅಂದ್ರು ನನ್ನ ಮಾತನ್ನೇ ನಂಬಿಲ್ಲ. ನೋಡಿ ಇವಾಗ ನೀವೇ.
ರಘು, ನನ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಈ ತರ ದುರಾಚಾರ ನಡೆಸ್ತಾ ಇದೆಯೇನೋ? ಮತ್ತೆ ಮೇಲೆ ಬಲಾತ್ಕಾರ ಮಾಡಕ್ ಹೋಗಿದ್ಯಲ್ಲ, ನಾಯಿ, ನೀನು ನನ್ನ ರಕ್ತ ಹಂಚ್ಕೊ ಹುಟ್ಟಿದ ತಮ್ಮನೇನೋ?
ಅಣ್ಣ, ನನ್ ಮಾತು ಕೇಳಣ್ಣ.
ಏ, ಈ ನಿನ್ ದರಿದ್ರ ಮುಖ ನೋಡಕ್ಕೂ ನಂಗೆ ನಾಚಿಕೆ ಆಗುತ್ತೈತೆ ನೋಡು. ಈ ನಿನ್ ಮುಖ ನನಗೆ ತೋರಿಸ್ಬೇಡ. ಹೊರ್ಟೋಗ ಮನೆ ಬಿಟ್ಟು.
ಅಣ್ಣ, ನನ್ ಮಾತು ಕೇಳಣ್ಣ.
ಏ ಹೊರ್ಟೋಗ.
ಅಣ್ಣ, ನನ್ ಮಾತು ಕೇಳಣ್ಣ.
ಏ
ರಘು, ಏನಾಯ್ತು? ಏನಿದು ಗಲಾಟೆ? ದಿಲೀಪ, ದಿಲೀಪ, ಏನಾಯ್ತು?
ಇನ್ನು ಏನಾಗ್ಬೇಕಪ್ಪ? ಇಷ್ಟು ದಿನ ಅನ್ನ ಹಾಕಿದ ಉಳುಕೆ ಹೊಟ್ಟೆ ಮೇಲೆ ಬಲಾತ್ಕಾರ ಮಾಡಕ್ ಹೋಗಿದ್ದಾನೆ ಈ ನಿನ್ ಚಿಕ್ಕ ಮಗ.
ಆ ದಿಲೀಪ, ಏನ್ ಹೇಳ್ತಾ ಇದೀಯ? ಈ ಮಾತು ನಿಜನೇನೋ?
ನನ್ನೇನಪ್ಪ ಕೇಳ್ತೀರಾ? ಇಲ್ಲೇ ಗರಡ್ಗಂಬ ನಿಂತವನೆಲ್ಲ ಅವನ್ನೇ ಕೇಳಪ್ಪ ಹೇಳ್ತಾನೆ.
ರಘು, ಏನ್ ಹೇಳ್ತಾ ಇದ್ದ? ಏನ್ ನಿನ್ ಮಾತು ನಿಜನೇನೋ? ಮಾತಾಡೋ, ಹೇಳೋ.
ಹೇ, ಅದ್ ಏನಾಯ್ತು ಅಂತ ಬೊಗಳು. ಯಾಕೆ ಗರಡ್ಗಮ್ಮ ತರ ಅವನು ಹೇಳ್ತಿರೋದು ನಿಜನಾ? ನೀನು ಅದಕ್ಕೆನ ಕೆಟ್ಟ ದೃಷ್ಟಿಯಿಂದ ನೋಡ್ದೇನೋ? ನೋಡ್ದೇನೋ? ನೋಡ್ದೇನೋ?
ಇಲ್ಲಮ್ಮ, ಇಲ್ಲ, ನಾನಂತ ನೀಚ ಅಲ್ಲಮ್ಮ. ನಿಮ್ಮ ಪಾದ ಸಾಕ್ಷಿಯಾಗಿಯೂ ಇದೆಲ್ಲ ಕಟ್ಟುಕತೆ ಅಮ್ಮ, ಕಟ್ಟುಕತೆ.
ರಘು, ಸತ್ಯದ ವಿಷಯ ಏನು ಅಂತ ಸ್ಪಷ್ಟವಾಗಿ ಹೇಳು. ಸುಳ್ಳು ಬೊಗಳಿದ್ರೆ ನಿನ್ ಕುತ್ತಿಗೆ ಇಸ್ಕೆ ಸಾಯಿಸ್ಬಿಡ್ತೀನಿ. ಹೇಳು, ಬೊಗಳು.
ಅಪ್ಪ, ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಹೇಳ್ತಾ ಇದ್ರು, ನನ್ನ ಮಾತನ್ನೇ ನಂಬ್ತಾ ಇಲ್ಲ. ಒಟ್ಟಲ್ಲಿ ನಾನು ಈ ಮನೇಲಿ ಇರ್ಬೇಕು ಅಂದ್ರೆ ನನ್ನ ಮಾತಿಗೆ ಈ ಮನೇಲಿ ಬೆಲೆ ಇಲ್ದಂಗಾಗೋಯ್ತು.
ದಿಲೀಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾದ್ದು ಈ ಮನೆ ಯಜಮಾನದ ನನ್ನ ಕರ್ತವ್ಯ ಕಣೋ.
ಆಹಾ, ಒಳ್ಳೆ ಯಜಮಾನ್ರಪ್ಪ ನೀವು, ಒಳ್ಳೆ ಯಜಮಾನ್ರು. ನೀ ಈ ಮನೆಗೆ ಯಜಮಾನ್ರು ಅಂತ ಇದ್ದಿದ್ದೆ ನನ್ನ ಮರ್ಯಾದೆ ಯಾಕಪ್ಪ ಇಂಥ ಮಟ್ಟಕ್ಕೆ ಬರ್ತಾಯಿತ್ತು? ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡ್ತಿದ್ದನ್ನ ಪ್ರತ್ಯಕ್ಷ ಕಂಡ ನಾನೇ ಸಾಕ್ಷಿ ಹೇಳ್ತಾ ಇದ್ರು. ಈ ಪಾಪಿಗೆ ಶಿಕ್ಷೆ ಕೊಡಕ್ಕಾಗದ ನೀವು ಈ ಮನೆಗೆ ಯಜಮಾನ್ರು. ಹಾಗಂತ ಹೇಳ್ಕೊಳ್ಬೇಕು, ನಿಮಗ್ ನಾಚಿಕೆ ಆಗ್ಬೇಕಪ್ಪ, ನಾಚಿಕೆ ಆಗ್ಬೇಕು.
ದಿಲೀಪ,
ಬೇಡಣ್ಣ, ಬೇಡ. ನನ್ನ ಮೇಲೆ ಇಂಥ ಘೋರ ಅಪವಾದನ ಓಡಿಸ್ಬೇಡಣ್ಣ, ಓಡಿಸ್ಬೇಡ.
ದಿಲೀಪ, ಹಾಗಾದ್ರೆ ನೀನು ರಘು, ಅತ್ತಿಗೆ ನೀನ್ ಎತ್ತಮ್ಮನ ಸಮಾನಳು. ಅದನ್ನು ಯೋಚನೆ ಮಾಡದೆ ಅವಳನ್ನ ಬಲಾತ್ಕಾರ ಮಾಡಕ್ ಹೋಗಿದೆಯಲ್ಲ, ನಿನಗೆ ನಾಚಿಕೆ ಆಗ್ಲಿಲ್ವನೋ ನಾಯಿ? ಇನ್ನೊಂದು ಕ್ಷಣನೂ ನನ್ನ ಮನೆಯಿಂದ ಇದ್ದೆ ಹೊಟ್ಟೋಗು, ಹೊಟ್ಟೋಗು.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರೋ. ಸುಳಿಯುವ ಸಾಧಕಿ ಒಬ್ಬನಾದರೆ ಸುಖಿಸುವ ಮನುಜ ಇನ್ಯಾರೋ. ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ.
ಅಪ್ಪ ಅಪ್ಪ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ವಿಚಾರ ಮಾಡಿದೆ. ದಯವಿಟ್ಟು ನನ್ನನ್ನು ಮನೆಯಿಂದ ಆಚೆ ಹಾಕ್ಬೇಡಿ ಅಪ್ಪ. ಅಪ್ಪ, ಸತ್ಯ ಸಂಗತಿ ಏನು ಅನ್ನೋದು ನಿಮ್ಗೆ ಅರಿವಾದಾಗ ನಾನು ನಿರಪರಾಧಿ ಅನ್ನೋದನ್ನ ನೀವು ಒಪ್ಲೇಬೇಕಾಗುತ್ತಪ್ಪ, ಒಪ್ಲೇಬೇಕಾಗುತ್ತೆ. ದಯವಿಟ್ಟು ಇನ್ನೊಂದ್ಸಲ ಯೋಚನೆ ಮಾಡಿ ನೋಡಿ ಅಪ್ಪ, ನೋಡಿ.
ರಘು, ಯೋಚನೆ ಮಾಡುವ ಪ್ರಶ್ನೆ ಮುಗಿದೋಗಿದೆ. ನೋಡು, ನಿನ್ನ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದೀಯಾ. ನನ್ನ ರೇಗಿಸ್ತಾ ಬೇಡ, ಹೊರಟೋಗೋ ಮನೆಯಿಂದ ಆಚೆಗೆ.
ಅಪ್ಪ ಅಪ್ಪ ಅಪ್ಪ, ನಾನು ತಪ್ಪು ಮಾಡಿದ್ದೆ ನಿಜವಾಗಿದ್ರೆ ನೀವು ಯಾವುದೇ ಶಿಕ್ಷೆ ಕೊಟ್ಟಿದ್ರು ಸಂತೋಷದಿಂದ ಅನುಭವಿಸ್ತಾ ಇದ್ದೆ. ಕುತ್ತಿಗೆ ಕತ್ತರಿಸ್ತೀನಿ ಅಂತ ಹೇಳಿದ್ರು ಸಂತೋಷದಿಂದ ಕುತ್ತಿಗೆ ನೀಡ್ತಿದ್ದೆ. ಆದ್ರೆ ಯಾವ ಆಧಾರನೂ ಇಲ್ಲದೆ ನನ್ನ ಮೇಲೆ ಜಾರತನದ ಅಪರಾಧನ ಒರೆಸ್ಬೇಡಿ ಅಪ್ಪ, ಒರೆಸ್ಬೇಡಿ ಅಪ್ಪ. ದಯವಿಟ್ಟು ಇನ್ನೊಂದ್ಸಲ ಯೋಚನೆ ಮಾಡಿ ನೋಡಿ ಅಪ್ಪ, ನೋಡಿ.
ರಘು, ಹೇಳಿದ ಉತ್ತರನೇ ಪದೇ ಪದೇ ಹೇಳ್ತಾರೆ, ನನಗಿಷ್ಟವಿಲ್ಲ. ಅತ್ತಿಗೆಯನ್ನ ಕಾಮದೃಷ್ಟಿಯಲ್ಲಿ ನೋಡಿದ ದ್ರೋಹಿಗೆ ನನ್ನಲ್ಲಿ ಕ್ಷಮೆಯೂ ಇಲ್ಲ. ನೀನು ಒಂದು ವೇಳೆ ನನ್ನ ಮಗನಾಗಿದ್ರೆ ನನ್ನ ಮಾತು ಮೀರಿದರೆ ಈ ಕ್ಷಣದಲ್ಲೇ ಹೊರಟೋಗು.
ಹೋಗ್ತೀನಪ್ಪ, ಹೋಗ್ತೀನಿ. ನಾನು ಎಂದಿಗೂ ನಿಮ್ಮ ಮಾತನ್ನ ತಿರಸ್ಕರಿಸಲ್ಲಪ್ಪ. ಯಾಕೆ ಅಂದ್ರೆ ನೀವು ನನಗೆ ಜನ್ಮ ಕೊಟ್ಟ ದಾತರು, ನನ್ನನ್ನು ದಂಡಿಸುವ ಸಂಪೂರ್ಣ ಹಕ್ಕು ನಿಮಗಿದೆ ಅಪ್ಪ. ಯಾವತ್ತೂ ನಿಮ್ಮ ಮಾತಿಗೆ ಎದುರು ಮಾತಾಡಲ್ಲಪ್ಪ, ಎದುರು ಮಾತಾಡಲ್ಲ. ಅಣ್ಣ, ನಿನ್ನ ತಮ್ಮನ ಗುಣ ಎಂಥದ್ದು ಅಂತ ಕಿಂಚಿತ್ತೂ ಯೋಚನೆ ಮಾಡಿದೆ ಹೆಂಡತಿ ಮಾತೆ ನಿಜ ಅಂತ ನಂಬ್ಕೊಂಡ್ಬಿಟ್ಟಲ್ಲಣ್ಣ. ಅಣ್ಣ, ನೀವಿಬ್ರು ಸೇರಿ ರಘುವೀರ ನೀ ನಿಮ್ಮ ಮನೇಲಿರೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನನ್ನ ಪಾಡಿಗೆ ನಾನು ಎಲ್ಲಾದ್ರೂ ಹೊರ್ಟೋಗ್ತಿದ್ದಲ್ಲಣ್ಣ. ಅದನ್ ಬಿಟ್ಟು ನನ್ನ ಮೇಲೆ ಇಂಥ ದುರಪವಾದನ ಹೊರಿಸ್ತಾರ ನೋಡಿ ನನ್ನ ಮನ್ಸಿಗೆ ತುಂಬಾ ನೋವಾಗ್ತಾ ಇದೆ ಅಣ್ಣ, ನೋವಾಗ್ತಾ ಇದೆ. ಅದಕ್ಕೆ ನಿಮ್ಮ ದುರಾಸೆಗೆ ಬೆಂಬಲ ನೀಡಿದ್ದಕ್ಕಾಗಿ ನನಗೆ ಈ ರೀತಿ ಶಿಕ್ಷೆ ಕೊಡಿಸ್ತಾ ಇದ್ದೀರಾ ತಾಯಿ. ಆ ದೇವ್ರು ನಿಮ್ನ ಚೆನ್ನಾಗಿಟ್ಟಿರ್ಲಿ.
ನಿಮ್ಮ ಆಸೆಯಂತೆ ನಾನೀಗ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ದಯವಿಟ್ಟು ಈಗಾದ್ರೂ ಒಂದೇ ಒಂದ್ಸಲ ನಾನು ನಿರಪರಾಧಿ ಅಂತ ಇವ್ರಿಗೆಲ್ಲ ಹೇಳಮ್ಮ.
ಛೀ!
ಕೇಳಿ ಸಂತೋಷದಿಂದ ಹೊರಟೋಗ್ತೀನಿ.
ಅಯ್ಯೋ ಪಾಪಿ, ಥು, ನಿನ್ನಂತವನ್ನ ನಿರಪರಾಧಿ ಅಂತ ಹೇಳ್ಬೇಕಾ? ಛೀ, ನಿನ್ನಂತವನ್ ಮುಖ ನೋಡ್ದಿಕ್ಕೂ ನನಗೆ ನಾಚಿಕೆ ಅನ್ಸುತ್ತೆ. ವಾ.
ಹೌದಮ್ಮ, ಹೌದು, ನೀನು ಸುಶೀಲ ಸಂಪನ್ನೆ, ನಿನಗೆ ನನ್ನ ಮುಖ ನೋಡಕ್ಕೂ ನಾಚಿಕೆ ಆಗುತ್ತೆ. ಅದಕ್ಕೆ ಸತ್ಯ ಇವತ್ತಲ್ಲ ನಾಳೆ ಹೊರ ಬರಲೇಬೇಕು. ಸತ್ಯ ಸಂಗತಿ ಏನು ಅಂತ ಗೊತ್ತಾದಾಗ ಹುತ್ತದಲ್ಲಿರೋ ಹಾವು ಕೂಡ ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಲ್ಲ, ನೆನ್ಪಿಟ್ಕೊಳ್ಳಿ.
ಏ ಕತ್ತೆ, ಮುಚ್ಚ ಬಾಯ್ನ, ತಳ್ಳ ಆಚೆ.
ರೀ ನೋಡಿ, ಇದನ್ನೆಲ್ಲ ನೋಡಿ ಕೇಳಿ ನನಗಂತೂ ತಲೆ ಸಿಡ್ದೋಗ್ತಿದೆ. ಬನ್ನಿ, ಹೇಗಿದ್ರು ನಿಮಗೆ ಕಾಫಿ ಮಾಡಕ್ ಬರುತ್ತೆ. ಸ್ಟ್ರಾಂಗ್ ಆಗಿ 2 ಕಪ್ ಕಾಫಿ ಮಾಡಿ ಇಬ್ರು ಒಟ್ಟಿಗೆ ಕುಡಿಯೋಣ ಬನ್ನಿ.
ಬಾರೆ ಅಪ್ಪ,
ಹೋಗ್ರಪ್ಪ, ಹೋಗಿ, ಎಲ್ಲ ಹೋಗಿ. ಯಾರಿಗೇನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೋಗ್ರಪ್ಪ, ಹೋಗಿ. ರಘು, ಎಲ್ಲಾರು ಹೋಗಿ ಸುಖವಾಗಿ ಬಾಳೋ.
ಅಪ್ಪ, ಅಪ್ಪ, ಕೆಟ್ಟ ಅಪವಾದ ಹೊತ್ತಿರೋ ಈ ನಿಮ್ಮ ಮಗ ನಿಮಗೆ ಮುಖ ತೋರಿಸಲ್ಲಪ್ಪ, ತೋರಿಸಲ್ಲ. ಅಪ್ಪ, ಅಮ್ಮ, ನನಗಿನ್ನು ಈ ಮನೆಯ ಋಣ ತೀರಿ ಹೋಯಿತಮ್ಮ. ಈ ಮನೆಯ ಸಂಬಂಧ ಕಳೆದು ಹೋಯಿತಮ್ಮ, ಕಳೆದು ಹೋಯಿತು. ಅಮ್ಮ, ಅಮ್ಮ, ನನ್ನ ಜೀವನದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಕಾಣೋ ಭಾಗ್ಯ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲಮ್ಮ, ಗೊತ್ತಿಲ್ಲ. ಈ ನಿಮ್ಮ ಮಗ ಮನೆ ಬಿಟ್ಟು ಹೋಗ್ತಾ ಇದ್ದಾನೆ. ನಗ್ನಗ್ತಾ ಕಳ್ಸ್ಕೊಡಮ್ಮ, ಕಳ್ಸ್ಕೊಡು. ನಗ್ನಗ್ತಾ ಕಳ್ಸ್ಕೊಡಮ್ಮ, ಕಳ್ಸ್ಕೊಡು. ಅಮ್ಮ, ಶಕೀಲಾ,
ಅಳ್ಬೇಡ ಅಣ್ಣ.
ನಾನು ದುರ್ದೈವಿ ಅಮ್ಮ, ನಾನು ದುರ್ದೈವಿ.
ಇಲ್ಲ ಅಣ್ಣ, ಇಲ್ಲ. ನನ್ನಣ್ಣ ಏನು, ನನ್ನ ಅಣ್ಣನ ಅಂತರಾತ್ಮ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಣ್ಣ. ನೀನೇನು ತಪ್ಪು ಮಾಡಿಲ್ಲ ಅಂತ ನನ್ನ ಅಂತರಾತ್ಮ ಹೇಳ್ತಾ ಇದೆ ಅಣ್ಣ, ಹೇಳ್ತಾ ಇದೆ.
ಸಾಕಮ್ಮ, ಸಾಕು. ನೀನು ಒಬ್ಬಳಾದ್ರೂ ನನ್ನ ನಿರಪರಾಧಿ ಅಂತ ಒಪ್ಕೊಂಡಲ್ಲ, ನನಗಷ್ಟೇ ಸಾಕು. ಆದ್ರೆ ಏನ್ ಮಾಡ್ಲಮ್ಮ, ನಾನು ದುರ್ದೈವಿ. ಬೆನ್ನ ಹಿಂದೆ ಹುಟ್ಟಿದ ತಂಗಿಯ ಮದುವೆ ಮಾಡೋದು ಅಣ್ಣ ಆದ ನನ್ನ ಕರ್ತವ್ಯ ಆಗಿತ್ತು. ಆದ್ರೆ ಈ ಜನ್ಮದಲ್ಲಿ ನಾನು ಆ ಪುಣ್ಯನ ಪಡ್ಕೊಂಡ್ ಬಂದಿಲ್ಲಮ್ಮ. ಮುಂದಿನ ಜನ್ಮ ಅನ್ನೋದು ನಿಜ ಆಗಿದ್ರೆ ಮತ್ತೆ ನಿಮ್ಮ ಅಣ್ಣನಾಗಿ ಹುಟ್ಟಿ ಈ ನಿನ್ ಋಣ ತೀರಿಸ್ತೀನಮ್ಮ, ತೀರಿಸ್ತೀನಿ. ನಾನೀಗ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನಗ್ನಗ್ತಾ ಕಳ್ಸ್ಕೊಡಮ್ಮ, ಕಳ್ಸ್ಕೊಡ.
ಬೇಡ ಬೇಡ ಅಣ್ಣ, ಎಲ್ಲೂ ಹೋಗ್ಬೇಡ ಅಣ್ಣ, ಎಲ್ಲೂ ಹೋಗ್ಬೇಡ.
ಅಪ್ಪ, ಅಪ್ಪ, ನಿಮ್ಮ ಈ ಪಾಪಿ ಮಗ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ದಯವಿಟ್ಟು ನನಗೆ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡು. ಯಾಕಪ್ಪ ನನಗೆ ಆಶೀರ್ವಾದನೂ ಮಾಡಲ್ವೇನಪ್ಪ? ಅಪ್ಪ, ನೀವು ನಿಂತ ಜಾಗವೇ ನನಗೆ ಆಶೀರ್ವಾದ ಅಪ್ಪ, ಆಶೀರ್ವಾದ. ಅಮ್ಮ, ಅಮ್ಮ,
ನನ್ ಬಿಟ್ಟು ಹೋಗ್ಬೇಡಪ್ಪ. ನೀನು ಹೋದ್ರೆ ಈ ತಾಯಿ ಜೀವ ತಡ್ಕೊಳುತ್ತೇನೋ? ನಮ್ ಬಿಟ್ಟು ಹೋಗ್ಬೇಡಪ್ಪ. ಎಲ್ಲೂ ಹೋಗ್ಬೇಡ ಅಣ್ಣ, ಎಲ್ಲೂ ಹೋಗ್ಬೇಡ.
ಸಕೀಲ, ನಾನು ಬರ್ತೀನಮ್ಮ.
ಬೇಡ ಅಣ್ಣ, ಅಣ್ಣ.
ಅಮ್ಮ.
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು.
ಎಲ್ಲೂ ಹೋಗ್ಬೇಡಪ್ಪ.
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಇಂದಲ್ಲ ನಾಳೆ ಸಾಯೋದೆ ಎಲ್ಲರೂ, ಏನಾದರೆ ನೀಗ ನಿನ್ನನ್ನು ಮರೆಯರು. ಆ ಆ ಆ ಆ ಆ
ರಘು, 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 ಈ ನನ್ನ ಸಂಸಾರ ಬಿರಿಗಾಳಿಗೆ ಸಿಕ್ಕಿದ ಹಡಗಿನಂತಾಯಿತು.
ಆ.
ಹೇಳಿದ.